ನನ್ನ ಹೆಸರು ಎಸ್ ಟಿ ಪಾಟೀಲ್ ಅಂತೇಳಿ. ನಾದಕೇಡಿ ಬಹುದಿನಗಳಿಂದ ಸಾವಯವ ಕೃಷಿ ಮಾಡಿ ಇದು ಜನರ ಒಂದು ಜಾಗೃತಿ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾನು ಒಬ್ಬ ನಿಂಬೆ ಬೆಳೆಗಾರರ ರೈತ. ರೈತ ಬೆಳೆದ ಬೆಳೆಗೆ ಯೋಗ್ಯವಾದ ಬೆಲೆ ಸಿಗ್ತಾ ಇಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ, ಯಾವುದೇ ಸರ್ಕಾರ ಇಲ್ಲ, ಆ ಸರ್ಕಾರ ಈ ಸರ್ಕಾರ ಅಲ್ಲ, ನಾವು ಯಾವ ಸರ್ಕಾರ ವಿರೋಧಿಗಳಲ್ಲ, ಯಾವ ಸರ್ಕಾರ ಜಯ ಹೊಡಿತಕ್ಕಂಥ ವ್ಯವಸ್ಥೆ ನಮ್ಮ ರೈತರಿಗೆ ಬರಬಾರ್ದು. ಆ ದೃಷ್ಟಿಯಲ್ಲಿ ನಿಂಬೆ ಬೆಳೆಗಾರರಿಗೆ ಯೋಗ್ಯವಾದ ಬೆಲೆ ಸಿಗಬೇಕು. ಆದರೂ ಕೂಡ ವಿಶೇಷವಾಗಿ ನಮ್ಮ ಭಾಗದ ಶಾಸಕರು ಈ ಭಾಗದಲ್ಲಿ ನಿಂಬೆ ಬೆಳೆಗಾರರಿಗೆ ಮಾಡ್ಸ್ಯಾರ, ಅದು ತುಂಬಾ ಸಂತೋಷದ ಸುದ್ದಿ. ಆದರೂ ಕೂಡ ನಿಂಬೆ ಬೆಳೆಗಾರ ನಿಗಮದ ಅಭಿವೃದ್ಧಿಯಾಗಿ ಅದನ್ನ ರಾಜ್ಯ ಮಟ್ಟದಿರತಕ್ಕಂಥ ಆಫೀಸ್ ಕೂಡ ಇಂಡಿಯಾಲೇ ಮಾಡ್ರ, ಅದು ಅತ್ಯಂತ ಅವ್ರಿಗೆ ಧನ್ಯವಾದ ಕೂಡ, ಅಷ್ಟೇ ಸಂತೋಷ ಕೂಡ ನಮಗೆ. ಆದ್ರೂ ಕೂಡ ರೈತ ಬೆಳೆದ ಬೆಳೆಗೆ ಅದರ ವಿಶೇಷವಾಗಿ ಈಗ ನೋಡಿ ಲಿಂಬಿ ಈಗ 2-3-4 ತಿಂಗಳಾಯ್ತು, 500 ರೂಪಾಯಿ ಉಂಡಾಗ, 200 ರೂಪಾಯಿ ಉಂಡಾಗ ಹರಿದು ಕೂರಿಸುವೆ ಆಗ್ತಾ ಇಲ್ಲ. ಮತ್ತೆ ಯಾಕೆ ನಿಂಬೆ ಬೇಕು? ಒಂದು ಎಣೆದು ಒಂದೋ ಒಂದು ಸೀಸನ್ದಾಗ ಸಿಗ್ತಾ ಇದೆ. ಅದಕ್ಕೆ ಸಾಧ್ಯಷ್ಟು ಮಟ್ಟಿಗೆ ಲಿಂಬಿ ಬೆಳೆಗಾರರು ಅಲ್ಲದೇ ಎಲ್ಲ ರೈತರು, ಅದು ಲಿಂಬೆ ಇರ್ಬೋದು, ಕಬ್ಬಿರ್ಬೋದು, ಇನ್ನೊಂದಿರ್ಬೋದು, ಇನ್ನೊಂದಿರ್ಬೋದು, ಬೆಳೆ ಬೆಳೆಗೆ ಯೋಗ್ಯ ಬೆಲೆ ಆಗ್ಲಿಲ್ಲಪ್ಪ ಅಂದ್ರೆ ರೈತನೇ ಕಷ್ಟಕ್ಕಾಗ್ತಾನೆ. ಅದಕ್ಕೆ ಸಾಧ್ಯಷ್ಟು ಮಟ್ಟಿಗೆ ಇದೇನೋ ಒಂದು ನಿಂಬಿ ಬೆಳೆಗಾರರ ಒಂದು ಹೋರಾಟದ ಸಮಿತಿ ಮಾಡಿರಲ್ಲ, ಬಹಳ ಇದು ಒಳ್ಳೆಯದ. ಸಂಪೂರ್ಣವಾಗಿ ಎಲ್ಲ ರೈತರು ಇದಕ್ಕೆ ಬೆಂಬಲ ಕೊಡಬೇಕು. ಸಾಧ್ಯಷ್ಟು ಮಟ್ಟಿಗೆ ಬೆಂಬಲ ಬೆಲೆಯನ್ನ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ಅದು ರಾಜ್ಯ ಸರ್ಕಾರ ಇರ್ಬೋದು, ಈ ಲಿಂಬಿ ಬೆಳೆಗಾರರ ಜೊತೆ ಜೊತೆಗೆ ಇನ್ನೊಂದು ಬೆಳೆಗೂ ಕೂಡ ಒಂದು ಬೆಂಬಲ ಬೆಲೆ ಸಿಗಬೇಕಂತಕ್ಕಂಥ ಒಂದು ಆಸೆ ನಮ್ಮದಿದೆ. ದಯವಿಟ್ಟು ಈ ಹೋರಾಟದಲ್ಲಿ ನಾವು ಕೂಡ ಪಾಲ್ಗೊಳ್ತ ಹೇಳಿ ನನ್ನ ಮಾತು ಮುಗಿಸಿ. ದಯವಿಟ್ಟು ಎಲ್ಲರೂ ಕೂಡ ನಮಸ್ಕಾರಗಳು.